ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ PRS. ನನ್ನೊಂದಿಗೆ ಇವತ್ತು ಇಬ್ಬರು ವಿಶೇಷ ಅತಿಥಿಗಳಿದ್ದಾರೆ. ಸೌಜನ್ಯ ಅವರ ಕಿರಿಯ ಮಾವ ಪುರಂದರ ಗೌಡ ಅವರು, ಅವ್ರನ್ನ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರುವಂಥ ವ್ಯಕ್ತಿ ದಿನೇಶ್ ಗಾಣಿಗ, ಡಾಕ್ಟರ್ ದಿನೇಶ್ ಗಾಣಿಗ ಅವರು ಸಹ ನಮ್ಮೊಂದಿಗಿದ್ದಾರೆ. ಅವರಿಗೂ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಮಸ್ತೆ.
ನಮಸ್ತೆ.
ಸ್ನೇಹಿತರೆ, ಸೌಜನ್ಯ ಪ್ರಕರಣದಲ್ಲಿ ಏನೆಲ್ಲ ತಿರುವುಗಳು ಪಡ್ಕೊಳ್ತಾ ಇದೆ, ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆ ಎಲ್ರಿಗೂ ಗೊತ್ತಿರುವಂಥ ವಿಷಯ. ಎಲ್ಲ ಮಾಧ್ಯಮಗಳಲ್ಲೂ ಸಾಕಷ್ಟು ಬರ್ತಾ ಇದೆ. ಈಗ ಸೌಜನ್ಯ ಪ್ರಕರಣದಲ್ಲಿ ಈಗ ಬುರುಡೆ ಹಿಂದೆ ಬಿದ್ದಿದ್ದಾರೆ ಎಲ್ಲರೂ. ಬುರುಡೆ ಬುರುಡೆ ಅಂದರೆ ಶವಗಳ ಏನು ಧರ್ಮಸ್ಥಳದಲ್ಲಿ ಏನು ಶವಗಳು ಪತ್ತೆ ಆಗ್ತಾ ಇದೆ, ಏನು ಅನಾಮಧೇಯ ವ್ಯಕ್ತಿ ಆ ಶವಗಳ ಬಗ್ಗೆ ದೂರು ಕೊಟ್ಟ ಮೇಲೆ ಆ ಬುರುಡೆ ಹಿಂದೆ ಬಿದ್ದಿದ್ದಾರೆ. ಈ ಬುರುಡೆ ಕಥೆಯನ್ನು ನಮ್ಮ ಪುರಂದರಗೌಡ ಹತ್ರ ಕೇಳೋಣ. ಈ ಸೌಜನ್ಯ ಹೋರಾಟದ ಮಧ್ಯ ಈಗ ನೂರಾರು ಶವಗಳ ಸಂಬಂಧಪಟ್ಟ ವಿಚಾರಗಳು ಹೊರಬರ್ತಾ ಇವೆ. ಆ ಒಂದು ಅನಾಮಧೇಯ ವ್ಯಕ್ತಿ ವಕೀಲರ ಸಹಾಯದ ಮೂಲಕ ತನಗೆ ರಕ್ಷಣೆ ಕೊಡಬೇಕು ಅಂತ ನ್ಯಾಯಾಲಯದ ಮೆಟ್ಟಿಲನ್ನು ಹೇಳ್ತಾರೆ. ಈ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣ ಎಲ್ಲಾದರೂ ಬದಿಗೆ ಸರಿತಾ ಇದೆಯಾ?
ಇವಾಗ ಈ ಬುರುಡೆ ಪ್ರಕರಣ ಬರ್ಬೇಕು, ಆ ಒಂದು ಅನಾಮಧೇಯ ವ್ಯಕ್ತಿಗೆ ಅಷ್ಟೊಂದು ಧೈರ್ಯ ಬರಬೇಕಾದ್ರೆ ಈ ಸೌಜನ್ಯನೇ ಕಾರಣ. ಅದಕ್ಕೆ ಸೌಜನ್ಯ ಪ್ರಕರಣ ಇಲ್ಲದಿದ್ದರೆ ಈ ಅನಾಮಧೇಯ ವ್ಯಕ್ತಿ ಬರ್ತಾನೆ ಇರಲಿಲ್ಲ. ಅದು ಕೂಡ ಅವ 13 ವರ್ಷ ಕಾದಿದ್ದಾನೆ ಎದುರು ಬರೋಕ್ಕೆ, ಎದುರುಕೊಂಡು ಎದುರು ಬಂದು ನನ್ನನ್ನು ಸಾಯಿಸ್ಬಿಡ್ತಾರೆ ಅಂತೇಳಿ. ಯಾಕಂದರೆ ಎಷ್ಟೋ ಹೆಣಗಳನ್ನು ಇಲ್ಲಿ ಊತಾಕಿದ್ದಾರೆ ಅವರು. ಹಾಗೆ ಅದರೊಟ್ಟಿಗೆ ನಾನು ಕೂಡ ಮಣ್ಣಾಗಿ ಹೋಗ್ತಾನೆ ಅನ್ನೋ ಭಯದಲ್ಲಿ ಊರೇ ಬಿಟ್ಟು ಹೋದವ. ಏನೋ ಸೌಜನ್ಯ ಶಕ್ತಿ ಇಲ್ಲಿ ನಂಬಿರುವಂಥ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಹಾಗೆ ತಾಯಿ ಚಾಮುಂಡೇಶ್ವರಿ, ಅವೆಲ್ಲ ದೇವರ ಶಕ್ತಿಯಿಂದ ಅವನನ್ನು ಮತ್ತೆ ಕಸ್ಕೊಂಡು ಬಂದಿದ್ದಾರೆ ಇಲ್ಲಿ. ನೀನೇನು ಮಾಡಿ ತಪ್ಪು ಅಂದರೆ ಸೌಜನ್ಯನಿಗೆ ನ್ಯಾಯ ಅಂತ ಹೇಳಿದರೆ ಇಲ್ಲಿ ಏನು ನಡೀತಿರೋ ಅನ್ಯಾಯ, ಅತ್ಯಾಚಾರ, ಅನಾಚಾರ ಇದೆಯಲ್ಲ ಅದೆಲ್ಲ ಹೊರಗೆ ಬಂದ್ರೇ ಅಲ್ಲಿ ಸೌಜನ್ಯ ನ್ಯಾಯ. ಅವಳಿಗಾದ್ರೆ ಅದರಲ್ಲಿ ನ್ಯಾಯ ಬಂದರೆ ಮಾತ್ರ ಅವಳಿಗೂ ಕೂಡ ಇದರಲ್ಲಿ ನೆಮ್ಮದಿ ಇರುವಂಥದ್ದು. ನೋಡೋರಿಗೆ ಅನ್ಸ್ಬೋದು ಈಗ ಸೌಜನ್ಯನ ಪ್ರಕರಣ ಏನೋ ಸ್ವಲ್ಪ ಸೈಡ್ ಲೈನ್ ಆಯಿತಾ, ಇಲ್ಲ ಬುರುಡೆ ಪ್ರಕರಣ ಹಿಂದೆ ಎಲ್ಲ ಬಿದ್ದಿದ್ದಾರೆ ಅಂತ. ಅಲ್ಲ, ನಾವು ಹೇಳ್ತಿದ್ವಿ ಬುರುಡೆ ಪ್ರಕರಣ ಅಂತ ಹೇಳಿದ್ರು ಅದು ಸೌಜನ್ಯ ಪ್ರಕರಣಕ್ಕೆ ಅದು ಪುಷ್ಟಿ ಕೊಡುವಂಥದ್ದೇ ಒಂದು ಕೆಲಸ ನಡೀತಿದೆ ಸರ್ ಇದರಲ್ಲಿ.
ನಿಮ್ಮೊಟ್ಟಿಗೆ ಬರ್ತೀವಿ. ದಿನೇಶ್ ಗಾಣಿಗರವರೇ, ನಾನೀಗ ಕೇಳಿದೆ ಇದೇ ಪ್ರಶ್ನೆಯನ್ನು ಅವ್ರಿಗೆ ಕೇಳಿದೆ. ನೀವೀಗ ಸಾಕಷ್ಟು ಸಮಯದಿಂದ ಹೋರಾಟದಲ್ಲಿ ಅಂತ ಸಕ್ರಿಯವಾಗಿ ಕಾಣಿಸ್ತಾ ಇಲ್ಲ, ಕಾರಣ ಏನಿರ್ಬೋದು? ಇವತ್ತು ಪುರಂದರ ಗೌಡರ ಎದುರು ಕೂತ್ಕೊಂಡು ನಿಮಗೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ, ನನಗೆ ವಿಡಿಯೋದಲ್ಲಿ ಬಂದು ಹೋರಾಟಕ್ಕಿದ್ದೇನೆ ಅನ್ನುವಂಥ ಅವಶ್ಯಕತೆ ನನಗಿಲ್ಲ. ನಾನೊಬ್ಬ ರಾಜ್ಯ ಮಾನವ ಹಕ್ಕುಗಳ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಏನೆಲ್ಲ ಕೆಲಸವನ್ನು ಮಾಡಬೇಕು ಅದನ್ನು ನಾನು ಮಾಡ್ತಾ ಇದ್ದೇನೆ.
ಏನು ಕೆಲಸ ಮಾಡ್ತಿದ್ದೀರಾ? ನಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲಲ್ಲ.
ಅಲ್ಲ, ಕಾಣ್ತಾ ಇದ್ದೀರಂದರೆ ಸೌಜನ್ಯ ಹೋರಾಟ 12 ವರ್ಷದಿಂದ ಹಿಂದೆ ಪ್ರಾರಂಭ ಆಗಿದ್ದು, ನ್ಯಾಯ ಸಿಗುವ ಸಮಯ ಯಾವಾಗ ಬಂದಿದ್ದು ಹೇಳಿ? 13 ವರ್ಷದ ನಂತರ ನ್ಯಾಯ ಸಿಗುವಂಥ ಸಮಯ ಬಂದಿತ್ತು. ನಾನು ಕೂಡ ಈ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದು 2023ನೇ ಇಸ್ವಿಯಲ್ಲಿ. 23ನೇ ಇಸ್ವಿಯಿಂದ 25ನೇ ಇಸ್ವಿಯಲ್ಲಿ ನಿರಂತರವಾಗಿ ಏನು ಕೆಲಸ ಮಾಡಬೇಕು ನಾನು ಆ ಪೇಪರ್ ವರ್ಕನ್ನು ಮಾಡಿದ್ದೀನಿ. ಆ ದಾಖಲಾತಿಗಳು ನನ್ನ ಹತ್ರ ಇದೆ. ಅದನ್ನು ಸಂಬಂಧಪಟ್ಟಂಥ ಇಲಾಖೆ ಜೊತೆ ಕಮ್ಯುನಿಕೇಷನ್ ಮಾಡ್ತಾನೆ ಇದ್ದೀನಿ. ಅದೆಲ್ಲವನ್ನು ಯಾವ ಸಮಯದಲ್ಲಿ ಎಲ್ಲಿ ಮುಟ್ಟಿಸ್ಬೇಕು ಮುಟ್ಟಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಈಗ ಅನಾಮಧೇಯ ವ್ಯಕ್ತಿಯೊಬ್ಬರು ಬಂದು ಹೀಗೆ ನನ್ನ ಕೈಯಿಂದ ಒತ್ತಾಯಕ ಪೂರ್ವಕವಾಗಿ ಫೋರ್ಸ್ಫುಲ್ಲಿ ಕೆಲವೊಂದು ಶವಗಳನ್ನು, ಮಕ್ಕಳ ಅಪ್ರಾಪ್ತ ಬಾಲಕಿಯ ಶವಗಳನ್ನು ಈ ರೀತಿಯಲ್ಲಿ ಇದು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಬಗ್ಗೆ ತಾವು ಹೇಳೋದಾದ್ರೆ?
ಇದು ಪುರಂದರಗೌಡರು ಹೇಳ್ದಾಗೆ ಸೌಜನ್ಯ ಶಕ್ತಿ ಅಲ್ಲದೆ, ಅಣ್ಣಪ್ಪ ಮಂಜುನಾಥ ಶಕ್ತಿ ಅಲ್ಲದೆ ಬೇರೇನೂ ಇಲ್ಲ. ಇದ್ರ ಹಿಂದೆ ಆ ಶಕ್ತಿಯ ಕಾರಣಗಳಿಗಾಗಿ ಅವನು 13 ವರ್ಷದ ನಂತರ ಮತ್ತೆ ನಾನು ತನ್ನ ಅಪರಾಧ ಕೃತ್ಯವನ್ನು ಒಪ್ಪಿಕೊಂಡು ಬಂದಿದ್ದಾನೆ. ಇದಕ್ಕೆಲ್ಲ ಕಾರಣ ಏನಂದರೆ, ಬಹುಶಃ ಸತ್ತಂಥ ಎಲ್ಲ ಹೆಣಗಳು ಮಾತಾಡ್ತಿರಬೇಕು. ಸತ್ತಂಥ ಹೆಣಗಳು ನನಗೆ ನ್ಯಾಯ ಕೊಡಿಸುವಂಥ ಆ ಈಗ ಅನಾಮಿಕ ವ್ಯಕ್ತಿಯ ಜೊತೆ ಬಹುಶಃ ಕನಸಿನಲ್ಲಿ ಬಂದು ಅವನನ್ನು ಪ್ರೇರೇಪಿಸಿ ಅವನಿಗೆ ಧೈರ್ಯ ತುಂಬಿ ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಇದು ಬಹುಶಃ ನಮ್ಮ ಇಡೀ ದೇಶದ ಇತಿಹಾಸದಲ್ಲಿ ಮೊದಲ ಪ್ರಕರಣ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಮೊದಲ ಪ್ರಕರಣ, ಇಷ್ಟೊಂದು ದೊಡ್ಡ ಪ್ರಕರಣ ಈ ದೇಶದಲ್ಲಿ ಯಾವತ್ತೂ ಕೂಡ ಆಗಿರಲಿಲ್ಲ. ಆದರೆ ಇಂಥ ಒಂದು ಪ್ರಕರಣವನ್ನು ಅವನು ಸತ್ಯ ಹೇಳಲಿಕ್ಕೆ ಬಂದಿದ್ದಾನಲ್ಲ, ಅದಕ್ಕೆ ನಮಗೆ ಇವತ್ತು ಖುಷಿ ಆಗ್ತಾಯಿದೆ.
ಸರಿ, ಈಗ ಅವ್ರು ಹೇಳ್ತಾ ಹೋದರು. ಈಗ ಒಂದು ತಾಯಿ ತನ್ನ ಮಗಳು ಸುಮಾರು 24 ವರ್ಷದ ಹಿಂದೆ ಏನು ವೈದ್ಯಕೀಯ ಶಿಕ್ಷಣವನ್ನು ಪಡಿತಾ ಇದ್ದಂಥ ಅನನ್ಯ ಭಟ್ ಅವರ ತಾಯಿ ಬಂದು ಇವತ್ತು ದೂರನ್ನು ಕೊಟ್ಟಿದ್ದಾರೆ. SP ಕಚೇರಿಯ ಮುಂದೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ. ನನ್ನ ಮಗಳ ಶವವನ್ನು ಅಥವಾ ನನ್ನ ಮಗಳ ದೇಹಕ್ಕೆ ಅಂತ್ಯಕ್ರಿಯೆ ಆಗಲಿಲ್ಲ, ಅದಕ್ಕೆ ಶವ ಸಂಸ್ಕಾರ ಮಾಡಬೇಕು, ನಮ್ಮ ಶವವನ್ನು ಹುಡುಕಿ ಕೊಡಿ ಅನ್ನೋದನ್ನು. ಈ ಬಗ್ಗೆ ತಾವು ಹೇಳೋದಾದ್ರೆ?
ಖಂಡಿತವಾಗ್ಲೂ ಒಂದು ತಾಯಿ ಅಂತ ಹೇಳಿದ ಮೇಲೆ ಅವಳಿಗೆ ತನ್ನ ಮಗು, ಈಗ ನಮಗೂ ಮಕ್ಕಳಿದ್ದಾರೆ, ನನಗೂ 2 ಮಕ್ಕಳಿದ್ದಾರೆ, ನನಗೂ ಕೂಡ ಇವಾಗ ಕೂಡ ಆ ಭಯ ನಮಗೂ ಇದೆ. ಮಕ್ಕಳನ್ನು ಬೆಳಿಗ್ಗೆ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ಅಲ್ಲಿ ಮನೆಯಿಂದ ಹೊರಟು ಸಂಜೆ ಮನೆಗೆ ಬರೋ ತನಕ ನಮಗೆ ಆತಂಕ ಇರುತ್ತೆ, ಏನಾಗುತ್ತೋ ಏನಾಗುತ್ತೋ ಅನ್ನೋ. ಅಂಥದ್ರಲ್ಲಿ ಅವರು ಮೆಡಿಕಲ್ ಕಾಲೇಜಿಗೆ ಒಂದು ಸ್ಟಡೀಸ್ ಕಳಿಸ್ಬೇಕಾದ್ರೆ ಏನು ಅದೊಂದು ಸುಲಭದ ಮಾತಲ್ಲ. ಅದೇ ಇವಾಗಿನ ಕಾಲದಲ್ಲಿ 1 ಕೋಟಿ ಇದ್ರೂ ಸಾಕಾಗೋದಿಲ್ಲ. ಆದರೆ ಆವಾಗ ನಾವು ಅವ್ರದ್ದು ಮಾತಾಡೋ ರೀತಿ ನೋಡಿದರೆ ಅವ್ರು ಹೇಳಿದರು, ಆವಾಗ 1 ಕೋಟಿ ಬೇಕಾಗಿರಲಿಲ್ಲ, ನನ್ನ ಮಗಳಿಗೆ ಒಳ್ಳೆ ರ್ಯಾಂಕ್ ಸ್ಟೂಡೆಂಟ್ ಅವಳು, ಒಳ್ಳೆ ಚೆನ್ನಾಗಿ ಮಾರ್ಕ್ ತೆಗೆದಿದ್ದು, ಅದಕ್ಕಾಗಿ ನಮ್ಮ ಯಜಮಾನರು ಇಲ್ಲದಿದ್ದರೂ ಕೂಡ ನಾನೇ ಅವಳನ್ನು ಒಂದು ಒಳ್ಳೆ ರೀತಿಯ ಸಂಸ್ಕಾರಯುತವಾಗಿ ಕಲಿಸಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು ಅನ್ನೋ ಒಂದು ಬಯಕೆ ಇತ್ತು. ಆದರೆ ಈ ನನ್ನ ಮಗಳಿಗೆ ಈ ಥರ ಆಯಿತು. ನ್ಯಾಯ ಕೇಳಕ್ಕೆ ಹೋದರೆ ನಮ್ಮನ್ನೇ ಸಾಯಿಸಕ್ಕೆ ನೋಡ್ತಾರೆ. ನನಗೆ ಇವಾಗ ಈ ಸೌಜನ್ಯ ಪ್ರಕರಣದಲ್ಲಿ ಇಷ್ಟು ಎಲ್ಲ ಜನರ ಮಾತಾಡುವ ನನಗೂ ಧೈರ್ಯ ಬಂದಿದೆ. ನನ್ನ ಮಗಳಿಗೇನೋ ಒಂದು ಸೈಡಲ್ಲಿ ನ್ಯಾಯ ಸಿಗ್ಬೋದೋ ಏನೋ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು SP ಕಚೇರಿಗೆ ಹೋಗಿದ್ದಾರೆ ಅವರು. ಅವರು SP ಕಚೇರಿಗೆ ಹೋಗಿ ಅವ್ರ ಹತ್ರ ಕಂಪ್ಲೇಂಟ್ ಹೇಳಿ ಕೊಟ್ಟಿದ್ದಾರೆ. ನನ್ನ ಮಗಳಿಗೂ ನ್ಯಾಯ ಸಿಗಬೇಕು, ಇಷ್ಟು ಆಗಿರೋ ಅನ್ಯಾಯ ಅತ್ಯಾಚಾರಕ್ಕೆ ನಿಮ್ಮಿಂದ ನಮಗೊಂದು ವಿಶ್ವಾಸ ಇದೆ.
ಈಗಿನ ದಕ್ಷಿಣ ಕನ್ನಡ ಜಿಲ್ಲಾ SP doctor Arun Kumar ಅವರು ದಕ್ಷ ಅಧಿಕಾರಿಗಳು ಅಂತ ಉಡುಪಿಯಲ್ಲಿ ಇರುವಾಗಲೇ ಮತ್ತೆ ಹಲವಾರು ಸಾರಿ ಹೆಸರನ್ನು ಮಾಡಿದಂಥವ್ರು. ಅವರು ಸ್ವಲ್ಪ ಈ ಪ್ರಕರಣಗಳನ್ನ, ಇಂಥ ಪ್ರಕರಣಗಳನ್ನು ನೇರವಾಗಿ ತೆಗೆದುಕೊಳ್ತಾರೆ, ಯಾವುದೇ ಆಮಿಷಕ್ಕೆ ಒಳಗಾಗೋದಿಲ್ಲ ಅಂತ ಜನರ ಒಂದು ನಂಬಿಕೆ ಇದೆ. ಆ ನಂಬಿಕೆಯನ್ನು ಉಳಿಸ್ಕೊಳ್ತಾರ ನೋಡಬೇಕು. ದಿನೇಶ್ ಗಾಣಿಗರವರು, ನಿಮ್ಮ ಹತ್ರ ಕೇಳೋದಾದ್ರೆ ಈಗ ಈ ಪ್ರಕರಣ ಯಾವ ಹಂತಕ್ಕೆ ಸಾಗ್ತಾ ಇದೆ, ಎತ್ತ ಸಾಗ್ತಾ ಇದೆ ಅಂತ?
ನಾನು ಇವತ್ತಿನ ಮಾಧ್ಯಮದಲ್ಲಿ SIT ತನಿಖೆ ಹೋಗ್ತದೆ ಅಂತ ಹೇಳಿದ್ದನ್ನು ನೋಡಿದೆ, ನಾನು ಮಾಧ್ಯಮದಲ್ಲಿ ನೋಡಿದೆ. ಆದರೆ ಖಂಡಿತವಾಗಿಯೂ SIT ತನಿಖೆ ಒಬ್ಬ ದಕ್ಷ ಅಧಿಕಾರಿಯಿಂದ ಆಗದೇ ಇದ್ದರೆ ಈ ಪ್ರಕರಣವನ್ನು ಹಳ್ಳ ಹಿಡಿಯುವಂಥ ಕೆಲಸ ಮಾಡ್ತಾರೆ. ನನಗೆ SITಗಿಂತ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿಯವರಾದ ಡಾಕ್ಟರ್ ಅರುಣ್ ಕುಮಾರ್ ಅವರ ನೇತೃತ್ವದಲ್ಲಿ ನಡೆದರೆ ಇದಕ್ಕೆ ನ್ಯಾಯ ಸಿಗ್ತದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಯಾಕೆಂದರೆ ಅವರ ಹಿನ್ನೆಲೆ ಎಲ್ಲೋ ಒಂದೆರಡು ಕಡೆ ಬೇರೆ ಬೇರೆ ವಿಚಾರಗಳಿಗೆ ಸ್ವಲ್ಪ ಓವರ್ಟೇಕ್ ಆಗಿದ್ದರೂ ಕೂಡ, ಆದರೆ ಈ ಪ್ರಕರಣಗಳನ್ನು ಭೇದಿಸುವಲ್ಲಿ ಮತ್ತು ಯಾವುದೇ ರಾಜಕೀಯ ಒತ್ತಡಗಳಿಲ್ಲದೆ ಕೆಲಸ ಮಾಡುವಂಥ ಒಬ್ಬ ದಕ್ಷ ಅಧಿಕಾರಿ ನಾನು ಕಂಡಂತೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನನ್ನ ಒಂದು 25-30 ವರ್ಷಗಳ ಸಾರ್ವಜನಿಕ ಜೀವನದಲ್ಲಿ ಒಬ್ಬ ದಕ್ಷ ಅಧಿಕಾರಿಯಾಗಿ, ಅಂದರೆ ರಾಜಕಾರಣಿಗಳಿಗೆ ತಲೆ ಬಾಗದೆ ಕೆಲಸವನ್ನು ಮಾಡದಿದ್ದರೆ ಅದು ಅರುಣ್ ಕುಮಾರ್ ಅವರು. ಅವ್ರ ಕೈಯಲ್ಲಿ ಸಿಕ್ಕಿದ್ರೆ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ.
ಆದರೆ ಒಂದು ಪ್ರಶ್ನೆ ಇಲ್ಲಿ ಕೇಳಲೇಬೇಕು. ನನಗೆ ತಿಳಿದ ಮಟ್ಟಿಗೆ SPಗೂ ಮತ್ತು ನಿಮಗೂ ಸಾಕಷ್ಟು ಬಾರಿ ಚರ್ಚೆ ಆಗಿದೆ, ವಾದ ವಿವಾದಗಳು ಮಾಡಿದ್ದೀರಾ ನೀವು ಅವರ.
ಆಗಿದೆ, ಚರ್ಚೆ ಆಗಿದೆ, ಚರ್ಚೆಗಳಾಗಿದೆ, ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ, ಕೆಲವಾರು ಮೊಂಡುತನವನ್ನು ಮಾಡಿದ್ದಾರೆ. ಅದನ್ನು ನಾನು ವಿರೋಧ ಮಾಡ್ತೇನೆ, ವಿರೋಧ ಮಾಡಿದ್ದೇನೆ. ಅದ್ರ ಬಗ್ಗೆ ಅವರಿಗೆ ಅವರ ಕೆಲಸವನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ.
ಅದ್ರ ನಡುವೆ ಅವ್ರನ್ನ ನೀವು ಯಾಕೆ ಒಪ್ಕೊಳ್ತಾ ಇದ್ದೀರಾ ಅಂತ?
ಅವರ ವೈಯಕ್ತಿಕವಾಗಿ ನನಗೇನೋ ಸಮಸ್ಯೆ ಆಗಿತ್ತು ಅನ್ನುವ ಕಾರಣಕ್ಕೆ ಅವರ ಎಲ್ಲ ಕೆಲಸವನ್ನು ನಾನು ವಿರೋಧ ಮಾಡೋದಿಲ್ಲ. ನಾನು ಅವರಿಗೆ ಮೊದಲು ಕೂಡ ಒಂದು ಸಲಹೆ ಕೊಡುವಷ್ಟು ದೊಡ್ಡವನಲ್ಲ, ಆದರೂ ಕೂಡ ಒಂದು ಸಜೆಷನ್ ಹೇಳಿದ್ದೇವೆ. ಅಂದರೆ ಈ ಸಣ್ಣ ಪುಟ್ಟ ವಿಚಾರಗಳು, ಯಾಕಂದರೆ ಇವತ್ತಿನ ದಿನದಲ್ಲಿ ಎಲ್ಲವನ್ನೂ ಕಾನೂನಿನ ಅಡಿಯಲ್ಲೇ ಕೆಲಸ ಮಾಡಿ ಕಾನೂನಿನ ಅಡಿಯಲ್ಲೇ ಬದುಕಿ ಅಂದರೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಯಾಕಂದರೆ ಈ ವ್ಯವಸ್ಥೆಗಳು ಹಾಗಾಗಿ ಬಿಟ್ಟಿದೆ. ಅಟ್ಲೀಸ್ಟ್ ಒಂದು 10-20% ಆದರೂ ಒಂದು ಲಿಬರಲ್ ಕೊಡಿ. ಯಾವುದಕ್ಕೆ? ಸಣ್ಣ ಪುಟ್ಟ ಹೊಯ್ಗೆಗಳು, ಬೇರೆ ಬೇರೆ ವಿಚಾರಗಳು, ಮನೆ ಕಟ್ಟಲಿಕ್ಕೆ ಸಮಸ್ಯೆಗಳಿರ್ಬೋದು, ಇದೊಂದಕ್ಕಾದರೂ ನೀವು ಲಿಬರಲ್ ಕೊಡಿ. ಮತ್ತು ಕೆಲವೊಂದು ವಿಚಾರದಲ್ಲಿ ಅವರಿಗೆ ನಾವು ಅಂದರೆ ಈ ಪೊಲೀಸ್ ಇಲಾಖೆಯಲ್ಲಿ ಸಣ್ಣ ಪುಟ್ಟ ವಿಚಾರ ಬಂದಾಗ ಆ ಕೂಡಲೇ ತಕ್ಷಣಕ್ಕೆ ಅವರನ್ನು ಅಮಾನತು ಮಾಡುವುದು, ಇದೆಲ್ಲಕ್ಕಿಂತ ತನಿಖೆ ಮಾಡಿ ಮಾಡಿ ಅನ್ನುವಂಥ ವಿಚಾರ ಇತ್ತು ಅಷ್ಟೇ.
ಆಗ್ಲಿ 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 ಆಗಲಿ ಪುರಂದರ ಅವರೇ, ನಾನು ಈ ವಿಚಾರವನ್ನು ನಿಮಗೆ ಆಗಲೇ ಕೇಳಿದೆ. ಈ ವಿಚಾರವನ್ನು ಕೇಳ್ತಾ ಇರುವಾಗ ನಾನು ಒಂದು ವಿಷಯವನ್ನು ನಿಮ್ಗೆ ಹೇಳಿದೆ. ಈಗ ಅನನ್ಯ ಭಟ್ ಅವರ ತಾಯಿ ಅಲ್ಲಿ ಹೋಗಿದ್ದಾರೆ. ಈಗ ಏನು ಮತ್ತಲ್ಲದೆ ಅನಾಮಧೇಯ ವ್ಯಕ್ತಿ ಸಹ ಈಗ ಏನು ಶವವನ್ನು ಇನ್ನು ಮಾಜರ್ ಮಾಡಬೇಕಾಗಿದೆ. ಇದು ಪೊಲೀಸ್ ಇಲಾಖೆ ಯಾವ ರೀತಿ ತನಿಖೆ ಮಾಡ್ತದೆ ಅದು ಇಂಟ್ರೆಸ್ಟಿಂಗ್ ಆಗಿದೆ ಸಬ್ಜೆಕ್ಟ್. ಒಂದು ಈ ನಮ್ಮ ಈ ತೆಲುಗು ದಕ್ಷಿಣ ಕನ್ನಡ ಜಿಲ್ಲಾ ಈ ರಾಜ್ಯದಲ್ಲಿ ಇರುವಂಥ ಮೂವಿ ತರ ಕಾಣಿಸ್ತಾ ಇದೆ ಸ್ಟೋರಿ ಇದು. ಅಂದ್ರೆ ಇದು ಸತ್ಯನಾ ಸುಳ್ಳ ಅನ್ನುವಂಥ ಅನುಮಾನಗಳು ಸಹ ಜನರಲ್ಲಿ ಕಾಡ್ತಾ ಇದೆ. ಈ ಬಗ್ಗೆ ತಾನು ಹೇಳೋದು.
ಈ ಬಗ್ಗೆ ನಾವು ಹೇಳುವಂತ ಇದ್ರೆ ನಮಗೆ ಅದರಲ್ಲಿ ನೋಡುವಾಗ ಏನೋ ಒಂಥರ ಮನಸ್ಸಿಗೆ ಅನಿಸ್ತಾ ಉಂಟು, ಏನೋ ಒಂದು ಹೊಸ ರೀತಿಯ ಸಂಚಲನ ನಮ್ಮ ರಾಜ್ಯದಲ್ಲಿ ನಡೀತಿದೆ. ಈಗ ನನಗೆ ಅನಿಸಿದ ಮಟ್ಟಿಗೆ ನಾನು ಸ್ವಲ್ಪ ಪೌರಾಣಿಕ ವಿಚಾರ ನಂಬುವವನು. ಪೌರಾಣಿಕ ವಿಚಾರ ನಂಬುವಾಗ ಈ ಪ್ರಕರಣ ನೋಡುವಾಗ ನನಗೆ ಅನಿಸುತ್ತೆ ಏನಂತ ಅಂತ ಹೇಳಿದರೆ, ಶ್ರೀಕೃಷ್ಣ ಪರಮಾತ್ಮ ನಾರದ ಮುನಿಗಳ ಹತ್ರ ಒಂದು ಮಾತು ಹೇಳಿರ್ತಾರಂತೆ, ನಾನು ಇಷ್ಟರವರೆಗೆ ಯಾರು ನೋಡದಂಥ ನಾಟಕ, ಇನ್ನು ಯಾರು ಇಂಥ ನಾಟಕ ಮಾಡದಂಥ ಒಂದು ಹೊಸ ನಾಟಕ ಇದೆ ನನಗೆ ತೋರಿಸ್ಕೊಡ್ಬೇಕಂತ. ಇದು ಸೌಜನ್ಯ ಪ್ರಕರಣದಲ್ಲಿ ಆಗಲಿ, ಈಗ ಬುರುಡೆ ಪ್ರಕರಣ ಆಗಲಿ, ಅದು ಇವಾಗ ಅದೇ ಥರ ಅನಿಸಿದೆ. ಯಾಕಂದರೆ ಇಷ್ಟರ ಇದರ ಹಿಂದೆ ಕಾನೂನಾತ್ಮಕವಾಗಿ ಇಂಥ ಘಟನೆ ಯಾರು ನೋಡಲಿಲ್ಲ. ಇದರ ನಂತರ ಕೂಡ ನಮ್ಮ ದೇಶದಲ್ಲಿ ಇಂಥ ಘಟನೆ ನಡೀಲಿಕ್ಕಿಲ್ಲ. ಅಂಥ ಘಟನೆನೇ ಈಗ ನಡೀತಿರುವಂಥದ್ದು ಸರ್. ಇದು ಇಡೀ ನಮ್ಮ ಪ್ರಪಂಚದಲ್ಲಿ ಇಂಥ ಘಟನೆ ಎಲ್ಲಿ ಆಗಿದೆ, ಸಾವಿರಾರು ಜನ ಸತ್ತಿದ್ದಾರೆ ಅಂತೇಳಿ ಒಂದು ಕಡೆ ಅನಾಮಧೇಯ ವ್ಯಕ್ತಿ ಹೇಳ್ತಾನೆ, ನಾನು ಅಲ್ಲಿ ಕೆಲಸ ಮಾಡುವ ನಮ್ಮ ಅಧಿಕಾರಿಗಳು ಹೇಳಿದಾಗ ನಾನು ಮಾಡಿದ್ದೇನೆ, ಅದಕ್ಕೆ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಹೇಳಿದ್ದಕ್ಕೆ ನಾನು ಅಲ್ಲಿ ಹೆಣವನ್ನು ಅಕ್ರಮವಾಗಿ ಹೂತಾಕಿದ್ದೇನೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆಯಲ್ಲಿ ನೋಡಿದರೆ ಅಲ್ಲಿ ನಮ್ಮ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಹೇಳ್ತಾರೆ, ನಾವು ಎಷ್ಟು ತುಂಬ ಹೆಣಗಳನ್ನು ನಾವು ಇಲ್ಲಿ ಹೂತಾಕ್ಸಿದ್ವಿ, ಅರಣ್ಯದಲ್ಲಿ ಕಾಡಲ್ಲೆಲ್ಲ ಹೂತಾಕ್ಸಿದ್ದೇವೆ ಅಂತಾರೆ. ಹಾಗಾದರೆ ಒಟ್ಟು ಸತ್ತಿರುವ ಜನಗಳೆಷ್ಟು ಇಲ್ಲಿ? ಇವ ಹೇಳೋದಕ್ಕೂ ಅವರು ಹೇಳೋದಕ್ಕೂ ವ್ಯತ್ಯಾಸ ಇದೆ. ಅವರು ಹೇಳುವಂಥದ್ದು ನಾವು ಕಾನೂನಾತ್ಮಕವಾಗಿ ಮಾಡಿದ್ದೇವೆ, ಪೊಲೀಸ್ನವರು ಹೇಳಿದ್ರಂತ ನಾವು ಹೂತಾಕಿದ್ದೇವೆ ಅಂತ ಅವ್ರು ಹೇಳ್ತಾರೆ.
ಈ ದಿನೇಶ್ ಗಾಣಿಗರವರೇ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ. ಈ ಪಂಚಾಯತ್ಗೆ ಈ ಹೆಣವನ್ನ ಹುಗಿಯುವಂತ ಅಧಿಕಾರ ಇದೆಯಾ? ಅದು ಅದು ಬರ್ತದ ಕಾನೂನಲ್ಲಿ?
ಇಲ್ಲ ಇಲ್ಲ,
ಅದಕ್ಕೆ ಅವಕಾಶ ಇದೆಯಾ? ಈಗ ಪಟ್ಟಣ ಪಂಚಾಯತ್ಗಾದ್ರೂ ಇರ್ಬೋದು ಅನ್ಸುತ್ತೆ.
ಪಂಚಾಯತ್ ರಾಜ್ ಆ್ಯಕ್ಟ್ 93ರಲ್ಲಿ 1993ರ ಆ್ಯಕ್ಟ್ ಪ್ರಕಾರ ಯಾವುದೇ ಅಧಿಕಾರ ಸತ್ತ ಹೆಣವನ್ನು ಹುಗಿಲಿಕ್ಕೆ ಪಂಚಾಯತಿ ಅಧಿಕಾರ ಇಲ್ಲ. ಅದಕ್ಕೆ ಸುಪೀರಿಯರ್ ಅಂದರೆ ತಹಶೀಲ್ದಾರ್ ಮೂಡಿ, ತಹಶೀಲ್ದಾರ್ ದರ್ಜೆಯ ಮೇಲ್ಪಟ್ಟ ತಹಶೀಲ್ದಾರ್ AC DC ಅವರ ಸುಪರ್ದಿಯಲ್ಲಿ ಹುಗಿಬೋದು. ಅದು ಕೂಡ ಪೊಲೀಸ್ ಇಲಾಖೆಯ ಸಮ್ಮುಖದಲ್ಲಿ ಪೊಲೀಸಿನ ಒಂದು ಸೂಚನೆಯಂತೆ ಅದನ್ನು ಹುಗಿಲಿಕ್ಕೆ ಅವಕಾಶ ಇದೆ.
ಅದು ರೆಕಾರ್ಡ್ ಆಗ್ಬೇಕಾಗತ್ತಲ್ವಾ?
ರೆಕಾರ್ಡ್ ಆನ್ ರೆಕಾರ್ಡ್, ಎಲ್ಲವೂ ರೆಕಾರ್ಡ್ ಆಗಬೇಕು.
ದಾಖಲಾಗಬೇಕಾಗತ್ತೆ.
ನಂಗೆ ಇಲ್ಲಿ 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 ಈಗ ಪುರಂದರ್ ಅವ್ರು ಹೇಳ್ದ ಹಾಗೆ ಇಲ್ಲಿ ತುಂಬ ಯೋಚನೆ ಬರುವಂಥ ವಿಚಾರ ಏನಂತ ಹೇಳಿದರೆ, ಆ ಕಡೆ ಒಬ್ಬ ಅನಾಮಿಕ ವ್ಯಕ್ತಿ ಹೇಳ್ತಾನೆ, ನಾನು 93ರಿಂದ 85ರಿಂದ 95ರಿಂದ 2013-14ರ ತನಕ ಅಲ್ಲಿ ಕೆಲಸ ಮಾಡುವಾಗ ಸಾವಿರಾರು ಹೆಣಗಳನ್ನು ನನ್ನಿಂದ ಹುಗಿಸಿದ್ದಾರೆ ಅಂತ ಹೇಳ್ತಾರೆ ಒಂದು ಕಡೆ. ಇನ್ನೊಂದು ಕಡೆ ಮಾಹಿತಿ ಹಕ್ಕಲ್ಲಿ ತೆಗೆದಾಗ 2002ರಿಂದ 2012ರವರೆಗೆ 10 ವರ್ಷದಲ್ಲಿ 400 460, 470 ಅಸಹಜ ಸಾವುಗಳು ಸಂಭವಿಸಿದೆ, ಅಸ್ವಾಭಾವಿಕ ಸಾವುಗಳು ಸಂಭವಿಸಿದೆ ಅಂತ ಪೊಲೀಸ್ ದಾಖಲಾತಿ ಹೇಳ್ತದೆ.
ಕ್ಯಾಮ್ರಾವನ್ನ ನೋಡ್ಕೊಂಡು
ಇನ್ನೊಂದು ಕಡೆ ಪಂಚಾಯತ್ನವರು ಹೇಳ್ತಾರೆ, ನಾವು 80ರ ದಶಕದಿಂದ ಈ ಪಂಚಾಯತ್ ಯಾವಾಗ ಪ್ರಾರಂಭ ಆಯಿತೋ ಆ 80ರ ದಶಕದಿಂದ ಇಲ್ಲಿಯ ತನಕ ಅದೆಷ್ಟೋ ಹೆಣಗಳನ್ನು ಹುಗಿದಿದ್ದೇವೆ ಅಂತ ಹೇಳ್ತಾರೆ.
ಈಗ
ಆದರೆ ನಮಗೆ ಆಶ್ಚರ್ಯ ಆಗುವುದು, ಹಾಗಾದರೆ ಧರ್ಮಸ್ಥಳದಲ್ಲಿ ಎಷ್ಟು ಜನ ಸಾಯ್ತಿದ್ದಾರೆ, ಎಷ್ಟು ಜನ ಸಾಯ್ತಿದ್ದಾರೆ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ನನ್ನ ಪ್ರಶ್ನೆ ಈಗ ಅವರು ಏನು ಪಂಚಾಯತ್ನ ಅಧ್ಯಕ್ಷರು ಮತ್ತೆ PDOಗಳು ಮತ್ತೆ ಕಾರ್ಯದರ್ಶಿ ಕೂತ್ಕೊಂಡು ಇದನ್ನ ಪ್ರೆಸ್ ಮೀಟ್ ಅನ್ನ ಕರೆದ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಹೌದು, ಅದು ಆ್ಯಕ್ಚುಲಿ ಪಂಚಾಯತ್ PDO ಕೂಡ ಆ ಅಧಿಕಾರ ಇಲ್ಲ.
ಅವರಿಗೆ ಅಧಿಕಾರ ಇಲ್ಲದೆ ಅವರು ಪ್ರೆಸ್ ಮೀಟ್ ಕರೆದು ಹೇಳೋಕೆ ಬರ್ತದೆ.
ಈಗಾಗಲೇ ನಾನು ಜಿಲ್ಲಾ SP ಅವರಿಗೆ ಈ ಬಗ್ಗೆ ಪ್ರಕರಣವನ್ನು ಕೂಡ ದಾಖಲು ಮಾಡಿದ್ದೇನೆ. ಜಿಲ್ಲಾ SP ಅವರಿಗೆ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. ಹಾಗೆ ಮಾನ್ಯ ಜಿಲ್ಲಾ ಪಂಚಾಯತ್ CO ಅವರಿಗೂ ಕೂಡ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. ಅವರಿಬ್ಬ ಆ ಪಂಚಾಯತ್ ಮೇಲೆ ಪ್ರಕರಣವನ್ನು ದಾಖಲು ಮಾಡಿದ್ದೇನೆ. SC ST ಕಾಯ್ದೆಯ ಉಲ್ಲಂಘನೆ ಕೂಡ ಮಾಡಿದ್ದಾರೆ ಅವರು. SC ST ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ. ನಾಳೆ ದಿನ ಇಲ್ಲಿ ಅರಣ್ಯಾಧಿಕಾರಿಗಳನ್ನು ಕೂಡ ಭೇಟಿಯಾಗಲಿಕ್ಕಿದೆ. ಯಾಕಂದರೆ ಈ ಪಂಚಾಯತ್ನವ್ರು ಹೇಳ್ತಾರೆ ಅರಣ್ಯದಲ್ಲಿ ಕೂಡ ನಾವು ಹುಗ್ದಿದ್ದೇವೆ, ಶವ ಸಂಸ್ಕಾರ ಮಾಡಿದ್ದೇವೆ, ಶವವನ್ನು ಹುಗ್ದಿದ್ದೇವೆ ಅಂತ ಹೇಳ್ತಾರೆ. ಯಾಕಂದರೆ ಅದನ್ನೆಲ್ಲ ನೋಡಬೇಕಲ್ಲ.
ಈಗ ಅರಣ್ಯ ಇಲಾಖೆಯ ಒಂದು ಪರ್ಮಿಷನ್ ಇಲ್ಲದೆ ಅರಣ್ಯದಲ್ಲಿ ಪ್ರವೇಶ ಮಾಡಿ ಅಲ್ಲಿ ಹೊಂಡ ತೆಗೆಯುವಂಥದ್ದು ಅಥವಾ ಇನ್ನೇನಾದ್ರು ಮಾಡುವಂಥದ್ದು ಸಾಧ್ಯ ಆಗ್ತದಾ?
ಸಾಧ್ಯ ಇಲ್ಲ, ಖಂಡಿತ ಸಾಧ್ಯ ಇಲ್ಲ. ಅವರ ಪರ್ಮಿಷನ್ ಇಲ್ಲದೆ ಅರಣ್ಯ ಇಲಾಖೆಯ ಸ್ಥಳದಲ್ಲಿ ಹೋಗಲಿಕ್ಕೆ ಅವರಿಗೆ ಅವಕಾಶನೇ ಇಲ್ಲ. ಅದು ಕೂಡ ಕಾಯ್ದೆಯ ಉಲ್ಲಂಘನೆ ಆಗ್ತದೆ. ಎಲ್ಲವೂ ಕೂಡ ಉಲ್ಲಂಘನೆ. ಇಲ್ಲಿ ಏನು ಕೇಳಿದರೆ, ಮೇಲ್ನೋಟಕ್ಕೆ ನೋಡಿದರೆ ಯಾರೋ ಒಬ್ಬ ಅತ್ಯಾಚಾರಿಗಳನ್ನು ಉಳಿಸ್ಲಿಕ್ಕಾಗಿ ಗ್ರಾಮ ಪಂಚಾಯತ್ ಹೊರಟಿದೆಯಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ, ಅತ್ಯಾಚಾರಿಗಳನ್ನು ಉಳಿಸ್ಲಿಕ್ಕೆ.
ಪುರಂದ್ರ ಅವರೇ, ಈಗ ಈ ಎಲ್ಲ ಪ್ರಕರಣಗಳು ನೀವು ಸಾಕಷ್ಟು 13 ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜೊತೆ ಸೇರಿ ಅವರ ಒಂದು ಏನು ಒಂದು ದೊಡ್ಡ ಒಂದು ಜನಸಮೂಹದ ಜೊತೆ ಸೇರಿ ಸಾಕಷ್ಟು ಹೋರಾಟ ಮಾಡೋದು, ಸರ್ಕಾರದ ಗಮನ ಸೆಳೆಯುವಂಥದ್ದು, ನಿಮ್ಮ ಅಕ್ಕನವರು ಹೋಗಿ ಸೆರಗೊಡ್ಡು ಬೇಡಿ ಬೇಡಿ ನ್ಯಾಯವನ್ನು ಕೇಳಿದ್ದಾರೆ. ಯಾವುದೇ ರಾಜಕಾರಣಿಗಳ ಮನ ಕರಗಲಿಲ್ಲ, ಯಾವುದೇ ಒಂದು ಘನವಿತ್ತ ಸರ್ಕಾರಕ್ಕೆ ಇದು ಮುಟ್ಲಿಲ್ಲ ಅನಿಸ್ತಾ ಇದೆ. ಆದರೆ ಇತ್ತೀಚೆಗೆ ಈಗ ಮಹಿಳಾ ಆಯೋಗದ ಅಧ್ಯಕ್ಷರಾಗಿರ್ತಕ್ಕಂತಹ ನಾಗಲಕ್ಷ್ಮಿ ಅವರು ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟು ಮಾತನಾಡಿದ್ದಾರೆ. SIT ರಚನೆ ಮಾಡುವುದಾಗಿ ಸಹ ತಿಳಿಸಿದ್ದಾರೆ. ಈ ಬಗ್ಗೆ ತಾವು ಈಗ ಸೌಜನ್ಯನ ಪರವಾಗಿ ಹೇಳುವುದಾದ್ರೆ ತಾವೇನು ಹೇಳಲಿಕ್ಕೆ ಬಯಸ್ತೀರಾ?
ಅವರು ಹೇಳೋ ವಿಚಾರವನ್ನು ಯಾವಾಗಲೂ ಹೇಳಬೇಕಿತ್ತು, ಸೌಜನ್ಯ ಪ್ರಕರಣವನ್ನು ಹೇಳಲಿಲ್ಲ. ಅದು ಈಗ ಹೇಳಿದ್ರು ನಮಗೆ ಸ್ವಾಗತ ಇದೆ. ಆಗಲಿ, ಯಾವುದೇ ಒಂದು ಪ್ರಕರಣ ಇಲ್ಲಿ ನಡೆದಿರುವಂಥ ಯಾವುದೇ ಅತ್ಯಾಚಾರ ಕೊಲೆ ಆಗಲಿ, ಈಗ ಈ ಬುರುಡೆ ಪ್ರಕರಣ ಯಾವುದೇ ಪ್ರಕರಣ ಆಗಲಿ ಆದರೂ SIT ತನಿಖೆ ಮಾಡೋರು ಮಾಡಲಿ, ಅದರಲ್ಲಿ ಎಲ್ಲ ಬರ್ತದೆ. ಈಗ ಒಂದಕ್ಕೆ ಕರೆಕ್ಟಾಗಿ ಈಗ ನಿಷ್ಪಕ್ಷವಾಗಿ ತನಿಖೆ ಮಾಡಿದರೆ ಸೌಜನ್ಯ ಪ್ರಕರಣ ಕೂಡ ಅದರಲ್ಲೇ ಸೇರ್ಕೊಂಡ್ಬಿಡ್ತದೆ.
ಅದಕ್ಕೆ ಅದಕ್ಕೆ ಸಂಬಂಧ ಇದೆ. ಈಗ ಆ ಬುರುಡೆ ಪ್ರಕರಣದಲ್ಲಿ ಯಾರು ಇದ್ದಾರೋ ಅವರು ಸೌಜನ್ಯ ಪ್ರಕರಣದಲ್ಲಿ ಇದ್ದಾರೆ. ಯಾಕಂದರೆ ಈಗ ಸಾವಿರಾರು ಜನ ಅಲ್ಲಿ ಸಾಯಿಸಿದಾರೆ ಅಂತ ಹೇಳಿದರೆ ಅವರಿಗೆ ಭಯ ಇಲ್ಲ, ಅಲ್ಲಿ ಸಾಯಿಸಿದಾರೆ. ಅದು ಸೌಜನ್ಯನ ಸಹಜವಾಗಿ ಅವರೇ ಮಾಡಿರ್ಬೋದು. ಹಗಲೊತ್ತಲ್ಲಿ 4 ಗಂಟೆ ಹೊತ್ತಿನಲ್ಲಿ ಒಂದು ಹುಡುಗಿಯನ್ನು ರಾಜರಸ್ತೆಯಲ್ಲಿ ತಗೊಂಡು ಹೋಗ್ಬೇಕಂತ ಹೇಳಿದರೆ ಇನ್ನು ಜನಸಾಮಾನ್ಯರಿಗಾಗಲಿ ಒಬ್ಬರು ನೋಡಿದ ಹೊಸಬರಿಗೆ ಆಗಲಿ ಅದನ್ನು ಮಾಡುವಷ್ಟು ಧೈರ್ಯ ಬರೋದಿಲ್ಲ. ಅದನ್ನು ಮಾಮೂಲಿಯಾಗಿ ಇಲ್ಲಿ ಅಂದರೆ ರೆಗ್ಯುಲರ್ ಆಗಿ ಒಂದು ಕೆಲಸ ಮಾಡುವವನಿಗೆ ಭಯ ಇರೋದಿಲ್ಲ. ನಾನು ಏನು ಆನೆ ಹೋದದ್ದೇ ದಾರಿ ಅನ್ನೋ ರೀತಿಯಲ್ಲಿ ಇದೆ. ಇವರು ಆ ರೀತಿಯಲ್ಲಿ ಮಾಡ್ತಿದ್ದಾರೆ. ಈಗ ಅವ್ರು ಮಾಡೋ ನಾಗಲಕ್ಷ್ಮಿ ಅವರು ಮಾಡುವಂಥದ್ದು ಇದ್ರು ಸಹ ಏನು SIT ಮಾಡಿಸ್ತಾರ, ಈಗ ಒಂದು ಅವರು CM ಅವರಿಗೆ ಮನವಿ ಮಾಡಿದ್ದಾರೆ, ಅದು ಮಾಡಿ ನಮ್ಮ ಸ್ವಾಗತ ನಾವು ಮಾಡ್ತೀವಿ.
ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಒಳ್ಳೆಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ತಮ್ಮ ಅನಿಸಿಕೆಯನ್ನು, ತಾವೇನು ಸ್ಟೆಪ್ ಅನ್ನು ತೆಗೆದುಕೊಳ್ತಾ ಇದ್ದೀರಾ?
ಅಲ್ಲ, ನಾಗಲಕ್ಷ್ಮಿಯವರು ಈಗ SIT ತನಿಖೆ ಮಾಡಿ ಅಂತ ಹೇಳಿದ್ರ ಬಗ್ಗೆ ಸ್ವಾಗತ ಇದೆ. ಆದರೆ ಇದು ಈ ಹಿಂದೆಯೇ ಸೌಜನ್ಯ ಪ್ರಕರಣ ಇಷ್ಟು ದೊಡ್ಡ ಗದ್ದಲ ಆಗುವಾಗ ಬಂದಿದ್ದರೆ ಒಳ್ಳೆಯದಿತ್ತು ಅನ್ನೋ ನನ್ನ ಅನಿಸಿಕೆ. ಆದರೆ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ ಈಗ ಇದನ್ನು ಕೊಟ್ಟಿದ್ದಾರೆ. ನಾನು ಹೇಳೋದು ಸೌಜನ್ಯ ಪ್ರಕರಣಕ್ಕೂ ಕೂಡ ನೀವು ಒಳ್ಳೆಯ SIT ತನಿಖೆ ಮಾಡುವ ಅವಕಾಶ ಇತ್ತು. ಅದು ಇನ್ನಾದರೂ ಕೂಡ ಸೌಜನ್ಯ ಪ್ರಕರಣ ತನಿಖೆಯನ್ನು ಬೇರೆ ಬೇರೆ ಒಂದು SIT ತನಿಖೆ ರಚಿಸಿ ಮಾಡಲಿಕ್ಕೆ ನೀವು CM ಅವರಿಗೆ ಮನವಿ ಮಾಡ್ಕೊಳ್ಬೇಕಂತ ನಾನು ಕೇಳ್ಕೊಳ್ತೇನೆ ಅವರಿಗೆ. ಇದನ್ನು ಕೂಡ, ಯಾಕಂದರೆ ಸೌಜನ್ಯ ಪ್ರಕರಣದ ದಿಂದ ಅದೆಲ್ಲ ಪ್ರಕರಣ ಹೊರಗೆ ಬರ್ತಾ ಇದೆ, ಅದೆಲ್ಲ ಪ್ರಕರಣಗಳು ಹೊರಗೆ ಬರ್ತಾ ಇದೆ. ಈಗ ನೀವು SIT ತನಿಖೆಗೆ ಆದೇಶ ಮಾಡಿರುವಂಥದ್ದು, ಈಗ ಅಲ್ಲಿ ಏನು ಶವ ಸಿಗ್ತಾ ಇದೆ ಅದ್ರ ಬಗ್ಗೆ ತನಿಖೆ ಮಾಡಲಿಕ್ಕೆ SIT ತನಿಖೆಯನ್ನು ಕೊಟ್ಟಿದ್ದೀರಿ. ಕಾನೂನಾತ್ಮಕವಾಗಿ ಸರ್ಕಾರಕ್ಕೆ ಎಲ್ಲ ಅವಕಾಶಗಳು ಇದೆ, ಎಲ್ಲ ಅವಕಾಶಗಳು ಇದೆ ಸರ್ಕಾರಕ್ಕೆ. ಒಬ್ಬರಿಗೆ ಅನ್ಯಾಯ ಆದಾಗ ಯಾವ ರೀತಿಯಲ್ಲೂ ಬೇಕಾದರೂ ಕಾನೂನನ್ನು ಸರಿಪಡಿಸುವಂಥ ಅವಕಾಶಗಳು ಸರ್ಕಾರಕ್ಕಿದೆ. ಆ ಮುಖಾಂತರ ನ್ಯಾಯ ಕೊಡಿಸುವಂಥ ಅವಕಾಶ ಸರ್ಕಾರಕ್ಕಿದೆ. ತುಂಬ ನಾನು ಯಾಕಂದರೆ ಮಾಧ್ಯಮದಲ್ಲಿ ಈಗ ಎಲ್ಲರೂ ನೋಡಿದ್ದಾರೆ, ಕೇರಳದಲ್ಲಿ 30 ವರ್ಷ, 40 ವರ್ಷ, 20 ವರ್ಷ ಹಿಂದಿನ ಪ್ರಕರಣವನ್ನು ಕೂಡ ಸರ್ಕಾರ ಮನಸ್ಸು ಮಾಡಿ ವಾಪಸ್ಸು ತನಿಖೆ ನಡೆಸಿ ಶಿಕ್ಷೆ ಆದಂಥ ಉದಾಹರಣೆ ಇದೆ. ಆವಾಗ ಇದೇನು ದೊಡ್ಡ ವಿಷಯ ಅಲ್ಲ, ಸರ್ಕಾರ ಮನಸ್ಸು ಮಾಡಬೇಕು, ಸರ್ಕಾರಕ್ಕೆ ಇಚ್ಛಾಶಕ್ತಿ ಇರಬೇಕಷ್ಟೇ. ಅದಕ್ಕೆ ಸರ್ಕಾರ ಮಾಡಬೇಕು ಅಂತ ನಾನು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇನೆ.
ಈಗ ಈ ಹೋರಾಟ ಒಂದು ರೀತಿಯಲ್ಲಿ ಮತ್ತೆ ಪುನಃ ಒಂದು ಕ್ರಾಂತಿಗೆ ತಲುಪಿದೆ, ಮತ್ತೆ ಪುನಃ ತನ್ನ ಒಂದು ಛಾಯೆಗೆ ಬಂದಿದೆ, ಮತ್ತೆ ಬಂದಿದೆ. ಈ ಹೋರಾಟದಲ್ಲಿ ಸಾಕಷ್ಟು ಜನ, ಹಿಂದಿನಿಂದ ಸಾಕಷ್ಟು ಜನ ಹೋರಾಟ ಮಾಡ್ತಾ ಇದ್ದಾರೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಸೋಮನಾಥ್ ನಾಯಕರಂತವ್ರು ಇರ್ಬೋದು, ಇನ್ನೂ ಹಲವರು ಎಲ್ಲ. ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಇರುವಂಥ ಹೋರಾಟ ಎಲ್ಲರ ಹೆಸರು ಹೇಳಲಿಕ್ಕೆ ಆಗುದಿಲ್ಲ, ಆದ್ರೆ ಹೇಳ್ತಾ ಇರೋದು ನಾನು, ಇರ್ಬೋದು. ಹಾಗೆ ಎಲ್ಲ ಈ ಒಂದು ಕೆಲವೊಂದು ಯೂಟ್ಯೂಬರ್ಗಳು, ಕೆಲವೊಂದು ನ್ಯೂಸ್ ಚಾನೆಲ್ಗಳು, ಎಲ್ಲರೂ ಸಣ್ಣ ಪುಟ್ಟ ಚಾನೆಲ್ಗಳು ಎಲ್ಲರೂ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟದಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ಕಮ್ಮಿ ಒಬ್ಬರನ್ನ ಜಾಸ್ತಿ ಮಾಡುವಂಥದ್ದು ಒಳ್ಳೇದೇ, ಎಲ್ಲರನ್ನು ಒಟ್ಟಿಗೆ ಸೇರಿಸ್ಕೊಂಡು ಹೋಗೋದು ಒಳ್ಳೇದಾ ಅಂತ?
ಒಂದು ಹೋರಾಟ ಅಂದಮೇಲೆ ಒಂದು ಬೆರಳು ತೋರಿಸಿದರೆ ಅದಕ್ಕೆ ಬಲ ಕಮ್ಮಿ, ಐದು ಬೆರಳು ಗಟ್ಟಿ ಹಿಡ್ಕೊಂಡಷ್ಟು ಅದಕ್ಕೆ ಬಲ ಜಾಸ್ತಿ ಇರ್ತದೆ. ಹಾಗೆ ಹೋರಾಟ ಅನ್ನೋದು ಕೂಡ ಹಾಗೇನೆ. ಯಾರು ಒಬ್ಬನೇ, ಈಗ ನಮ್ಮ ಮಹೇಶಣ್ಣನು ಎಷ್ಟೋ ಸರ್ತಿ ಹೇಳಿದೆ, ನಾನು ನಮ್ಮ ಹತ್ರ ಮಾತಾಡುವಾಗ ಹೇಳಿದೆ ಇದೆ, ನಾನು ಒಬ್ಬನು ಹೊರಟಿದ್ದೇನೆ, ನನ್ನೊಟ್ಟಿಗೆ ಜನ ಇದ್ದಾರಾ ಇಲ್ಲ ಅನ್ನೋ ನಾನು ನೋಡಲಿಲ್ಲ. ನಾನು ಒಟ್ಟಿಗೆ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ ಅಂತ ನಾನು ಹೋಗೋ ದಾರಿ ಅದು ಧರ್ಮವಾಗಿತ್ತು ಅನ್ನೋದು ಜನಗಳಿಗೆ ಮನದಟ್ಟೆ ಆಗಿದೆ. ಆಗ ಒಬ್ಬೊಬ್ರು ಒಬ್ಬೊಬ್ರು ಸೇರಿ ಇವಾಗ ಲಕ್ಷಾಂತರ ಜನನೊಟ್ಟಿಗೆ ಇದ್ದಾರೆ. ಹಾಗೆ ಅವರು ಯಾರ ಹತ್ರ ಯಾವುದೇ ಒಂದು ವಿಚಾರವನ್ನಾಗಲಿ ಅವರು ಡಿಸ್ಕಸ್ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಿರುವಂಥ ಹೋರಾಟಗಾರರು ಎಲ್ಲರ ಹತ್ರ ಹೇಳ್ತಾರೆ, ಅವ ಚಿಕ್ಕವ ಇವ ದೊಡ್ಡವ ಅಂತ ಅವರು ಇಷ್ಟವರೆಗೆ ಭೇದ ಭಾವ ಮಾಡಿದ್ದಿಲ್ಲ.
ಖಂಡಿತ ಖಂಡಿತ.
ಅದು ನಾನು ಅವರನ್ನೊಂದು 13 ವರ್ಷದ ಒಡನಾಟದಲ್ಲಿ ನಾನು ಅವರ ವಿಚಾರವನ್ನು ತಿಳ್ಕೊಂಡಂಥ ಸತ್ಯ ಇದು. ಈಗ ಸಣ್ಣ ಮಕ್ಕಳಂತ ಇರಲಿ, ಹೋರಾಟಕ್ಕೆ ಬರ್ತಾರೆ, ಅವ್ರ ಹತ್ರ ಕೂಡ ಅದೇ ರೀತಿಯಲ್ಲಿ ಮಾತಾಡ್ತಾರೆ. ಮಗು ಅವನ ಹತ್ರ ಏನು ಮಾತಾಡೋದು, ಆ ರೀತಿ ಸ್ವಭಾವ ಮಹೇಶಣ್ಣದಲ್ಲ. ಅದಕ್ಕಾಗಿ ಅವರನ್ನು ಇವಾಗ ಅವರ ಹಿಂದೆ ಲಕ್ಷಾಂತರ ಹುಡುಗರು ನಮ್ಮ ಮಹೇಶಣ್ಣ ಅಂತ ಹೇಳಿದ್ರೆ ಅದು ನಮ್ಮ ದೇವರು ಅನ್ನೋ ರೀತಿಯಲ್ಲಿ ಆರಾಧನೆ ಮಾಡ್ತಾರೆ ಮಹೇಶಣ್ಣನ. ಅದು ಅವ್ರ ಗುಣ ಅದು.
ಹೌದು. ಈಗ ಮಹೇಶ್ ಶೆಟ್ಟರ ಗುಣದ ಬಗ್ಗೆ ಹೇಳಿದ್ರಿ. ಈ ಹೋರಾಟದಲ್ಲಿ ತೊಡಗಿಸ್ಕೊಂಡು ಎಲ್ಲರಿಗೂ ಮಹೇಶ್ ಶೆಟ್ಟರ ಬಗ್ಗೆ ಗೊತ್ತಿದೆ.
ಹೌದು.
ಅವ್ರು ಎಷ್ಟು ಒರಟಾಗಿ ಮಾತಾಡ್ತಾರೋ ಅಷ್ಟು ಮೃದುವಾದ ವ್ಯಕ್ತಿ ಅನ್ನೋದು ಸಹ ಎಲ್ಲ ಜಗಜ್ಜಾಹೀರಾಗಿರುವಂಥ ವಿಚಾರ. ಆದರೆ ಈ ಹೋರಾಟಕ್ಕೆ ಒಂದು ಜಯ ಸಿಗ್ತಾ ಇದೆ, ಹೋರಾಟದ ಹತ್ತಿರ ಹತ್ತಿರ ಹೋಗ್ತಾ ಇದ್ದೀವಿ, ಹೋರಾಟದ ಕೊನೆ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ನಿಮಗೆ?
ಈಗ ಬುರುಡೆ ಪ್ರಕರಣವನ್ನು ನೋಡುವಾಗ ಏನೋ ಒಂದು ಕಡೆಯಲ್ಲಿ ನಮಗೆ ಏನೋ ಒಂದು ಸಲ ಜಯ ಹತ್ರ ಹತ್ರ ಆಗ್ತುಂಟು ಅನಿಸ್ತುಂಟು. ಆದರೆ ಅದು ಈಗ ತನಿಖೆ ಮಾಡುವ ತನಿಖಾಧಿಕಾರಿ ಯಾವ ರೀತಿ ಇದ್ದಾರೆ ಅನ್ನೋ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಮಗೊಂದು ಮನಸ್ಸಲ್ಲಿರುವಂಥ ಭಾವನೆ. ಒಳ್ಳೆ ರೀತಿ ಈಗ ಅರುಣ್ ಕುಮಾರ್ ಸಾಹೇಬ್ರಂತವರು ಬಂದರೆ ಏನು ಒಂದು ತಿಂಗಳಲ್ಲಿ ನ್ಯಾಯ ಕೊಡಿಸ್ಬೋದು. ಅಂದರೆ ಎಲ್ಲ ಕೈಯಲ್ಲಿ ಇದೆ, ಏನೇನು ಹುಡ್ಕಾಗಿಲ್ಲ, ಎಲ್ಲಿ ಹೋಗಿ ಹುಡುಕುವಂಥ ಪ್ರಶ್ನೆನೇ ಇಲ್ಲ ಇದರಲ್ಲಿ. ಸೌಜನ್ಯ ಪ್ರಕರಣದಲ್ಲಿ ಆಗಲಿ ಬುರುಡೆ ಪ್ರಕರಣ ಎಲ್ಲ ಕೈಯಲ್ಲಿ ಹತ್ರದಲ್ಲಿ ಇದೆ, ಇನ್ನೇನು ಕಿತ್ಕೊಳ್ಳೋದು ಮಾತ್ರ ಇರೋದು, ಅದಕ್ಕೆ ಬಿಡೋದಿಲ್ಲ. ಈಗ ಈ ರಾಜಕಾರಣಿ ವ್ಯವಸ್ಥೆಯಲ್ಲಿ ಈಗ ಇರುವಂಥದ್ದೇ ಅದೇ, ಮುಟ್ಟಕ್ಕೆ ಬಿಡಲ್ಲ. ನೀವು ಅದನ್ನು ಮುಟ್ಟಬೇಡಿ, ಇದನ್ನು ಮುಟ್ಟಬೇಡಿ, ಅವ್ರು ಹೇಳಿದ ರೀತಿ ಆಗ್ಬೇಕಾದ್ರೆ ನ್ಯಾಯ ಸಿಗೋದಿಲ್ಲ. ಈಗ ನಮ್ಮ ದಿನೇಶನ್ ಅವರು ಹೇಳಿದ್ರಾಗ ಸರ್ಕಾರದವರು ಅವರ ಇಚ್ಛಾಶಕ್ತಿಯಿಂದಾಗಿ ಕರೆಕ್ಟಾಗಿ ಮಾಡ್ತಾರೆ ಅಂತ ಹೇಳಿದರೆ ಒಂದೇ ವಾರದಲ್ಲಿ ಸೌಜನ್ಯನಿಗಾಗಲಿ ಇಲ್ಲಿ ನಡೆದಿರುವಂಥ ಎಲ್ಲ ಪ್ರಕರಣಕ್ಕೂ ನ್ಯಾಯ ಕೊಡಿಸ್ಲಿಕ್ಕೆ ಅರುಣ್ ಕುಮಾರ್ ಸಾಹೇಬ್ ಒಬ್ಬರೇ ಸಾಕು.